ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬಿಜೆಪಿ-ಜೆಡಿಎಸ್ ಪಕ್ಷದವರು ಷಡ್ಯಂತ್ರದ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಅಧಿಕಾರದಿಂದ ಕೆಳಗಿಳಿಸಲು ಹುನ್ನಾರ ನಡೆಸುತ್ತಿದ್ದು, ಕುತಂತ್ರ ರಾಜಕಾರಣದ ಮೂಲಕ ಮುಖ್ಯಮಂತ್ರಿಗಳು ಸ್ಥಾನ ಕಳೆದುಕೊಂಡಿದ್ದೇ ಆಗಿದ್ದಲ್ಲಿ ರಾಜ್ಯದ ಜನತೆ ದಂಗೆ ಏಳಲಿದ್ದಾರೆ ಎಂದು ಕಾಂಗ್ರೆಸ್ನ ಪದವೀಧರ ಘಟಕದ ಜಿಲ್ಲಾಧ್ಯಕ್ಷ ಎಂ. ರಮೇಶ್ ರವರು ಎಚ್ಚರಿಕೆ ನೀಡಿದರು. ಟಿ. ನರಸೀಪುರ ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ಕರೆಯಲಾಗಿದ್ದ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ಅವರು, ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಶೋಷಿತ ವರ್ಗದ ನಾಯಕರಾಗಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಅಧಿಕಾರ ನಡೆಸುತ್ತಿದ್ದಾರೆ. ಸರ್ವ ಜನಾಂಗ ಸಮುದಾಯಕ್ಕೂ ಸಮಾನ ಅವಕಾಶಗಳನ್ನು ನೀಡುವ ಮೂಲಕ ರಾಜ್ಯ ಹಿಂದೆಂದೂ ಕಾಣದ ಆಡಳಿತವನ್ನು ನೀಡಿ ಎಲ್ಲ ವರ್ಗದ ಜನರ ಆಶಾಕಿರಣವಾಗಿ ಕೆಲಸ ಮಾಡುತ್ತಿದ್ದಾರೆ ಎಂದರು.
ಅಧಿವೇಶನದಲ್ಲಿ ಅಧಿವೇಶನವನ್ನು ಸರಿಯಾಗಿ ನಡ್ಸೋಕ್ಕೆ ಬಿಡಲಿಲ್ಲ. ಈ ಅಧಿವೇಶನ ತುಂಬ ಮಹತ್ವದ ಅಧಿವೇಶನ. ಯಾಕಂದರೆ ಎಲ್ಲ ಕಡೆ ಪ್ರವಾಹ ಬಂದಿತ್ತು. ಪ್ರವಾಹ ಅಂದರೆ ಎಲ್ಲ ವರ್ಷಗಳಿಗಿಂತ ಈ ವರ್ಷ ತುಂಬ ಸಾವು ನೋವು, ಆಸ್ತಿ ಹಾನಿ ಎಲ್ಲ ಆಯಿತು. ಅದ್ರ ಬಗ್ಗೆ ಅವ್ರ ಕ್ಷೇತ್ರದಲ್ಲಾದಂಥ ಅದ್ರ ಬಗ್ಗೆ ಇವರು ಚರ್ಚೆ ಮಾಡಲಿಲ್ಲ. ಕೇಳ್ತಿದ್ದಿಷ್ಟೇ ಅವರು, ಎಸ್ ಟಿ ನಿಗಮದಲ್ಲಿ ಹಗರಣ ಆಯಿತು, ಮೂಡ ಹಗರಣ ಆಯಿತು ಅಂತ. ಮುಖ್ಯಮಂತ್ರಿಯವರು ಅಧಿವೇಶನದಲ್ಲಿ ಅದರ ಬಗ್ಗೆ ಸಮಂಜಸ ಉತ್ತರ ಕೊಟ್ಟರು. ಇವರು ಉತ್ತರವನ್ನು ಕೇಳಕ್ಕೆ ಸಿದ್ಧ ಇರಲಿಲ್ಲ. ಇಲ್ಲಿ ಮಾಹಿತಿ ಹಕ್ಕಿಗೆ ಅವರದೇ ಆದ ಒಂದು ಮಹತ್ವ ಇದೆ. ಆ ಮಾಹಿತಿ ಹಕ್ಕನ್ನು ಕೆಲವರು ಕೆಟ್ಟ ರೀತಿಯಲ್ಲಿ ಬಳಸ್ಕೊತಾ ಇದ್ರು. ಉದಾಹರಣೆ, ಮೈಸೂರಿನಲ್ಲಿ ಮತ್ತು ಬೆಂಗಳೂರಲ್ಲಿ ಇಬ್ಬರು ವ್ಯಕ್ತಿಗಳು, ಅವ್ರ ಹೆಸರು ಹೇಳೋದು ಬೇಡ, ಗೊತ್ತಿದೆ ನಮಗೆ. ಅವರು ಮೂಡಾದಲ್ಲಿ ದೊಡ್ಡ ಹಗರಣ ಆಗಿದೆ ಅಂತ ಬಿಂಬಿಸಿ ಅವ್ರನ್ನ ಎತ್ಕಟ್ಟದವರು ವಿರೋಧ ಪಕ್ಷದವರು. ಯಾಕಂದರೆ ಒಬ್ಬರು ಮಾಹಿತಿ ಹಕ್ಕುದಾರರಿಗೆ ಮುಖ್ಯಮಂತ್ರಿ ಮೇಲೆ ಆರೋಪ ಮಾಡೋಷ್ಟು ನಾಲೆಡ್ಜ್ ಇರೋದಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ವಿರೋಧ ಪಕ್ಷದವರು ತಮ್ಮ ಬ್ಯಾಳೆಯನ್ನು ಬೇಯಿಸ್ಕೊಳ್ಳೋದಕ್ಕೆ ಮಾಹಿತಿ ಹಕ್ಕನ್ನು ತಪ್ಪು ರೀತಿಯಲ್ಲಿ ಬಳಸ್ಕೊಂಡು ಮುಖ್ಯಮಂತ್ರಿ ಮೇಲೆ ಆರೋಪನ ಮಾಡಿದ್ದಾರೆ. ಜೊತೆಗೆ ರಾಜ್ಯಪಾಲರನ್ನ ಭೇಟಿ ಮಾಡಬೇಕಾದ್ರೆ ಮುಖ್ಯಮಂತ್ರಿಯವರೇ ಕಾಲಾವಕಾಶ ಕೊಡೋದೇ ತುಂಬ ಕಡಿಮೆ, ವಿರೋಧ ಪಕ್ಷದವರು ಕಡಿಮೆ. ಆದರೆ ರಾಜ್ಯಪಾಲರು ಒಬ್ಬ ಮಾಹಿತಿ ಹಕ್ಕುದಾರನಿಗೆ ಹೇಳಿದ ತಕ್ಷಣ ಒಂದು ಮಾತನಾಡೋ ಅವಕಾಶ ಕೊಟ್ಟು ಒಂದೂವರೆ ಗಂಟೆ ಚರ್ಚೆ ಮಾಡಿದಾರಂತೆ. ನಿನ್ನೆ ಮೀಡಿಯಾದಲ್ಲಿ ಆ ಮಾಹಿತಿ ಹಕ್ಕಿನ ವ್ಯಕ್ತಿ ಮಾತಾಡಿದ್ರು. ಅವ್ರು ಹೇಳೋದೇನಂತಂದರೆ, ಈ ಹಗರಣ ತುಂಬ ಇದೆ, ಇದರಿಂದ ಮುಖ್ಯಮಂತ್ರಿಯವರು ರಾಜೀನಾಮೆ ಕೊಡಬೇಕು ಅಂತ. ಕರ್ನಾಟಕದಲ್ಲಿ ನೂರ ಮೂವತ್ತಾರು ಜನನ ಕರ್ನಾಟಕದ ಜನತೆ ಕಾಂಗ್ರೆಸ್ಸನ್ನು ಗೆಲ್ಲಿಸಿ ಅಧಿಕಾರಕ್ಕೆ ತಂದಿದೆ. ಹಾಗಾದರೆ ವಿರೋಧ ಪಕ್ಷದವರಿಗೆ ಜನಾಭಿಪ್ರಾಯ ಕೊಟ್ಟ ಪಕ್ಷ ಆಡಳಿತ ಮಾಡೋಕ್ಕಿಲ್ವಾ? ಜನ ಮನ್ನಣೆಗೆ ಇವರು ಬೆಲೆನೇ ಕೊಡಲ್ವಾ? ಇವರೇನಂತಂದ್ರೆ ಯಾವಾಗಲೂ ಗಲಾಟೆ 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 ಮಾಡಲಿ. ಇವಾಗ ಇವಾಗ ಪಾದಯಾತ್ರೆ ಮಾಡ್ತವ್ರೆ, ಪಾದಯಾತ್ರೆ ಏನಕ್ಕೆ ಮಾಡ್ತಿದ್ದಾರೆ ಅವರು? ಏನಾದರೂ ಪ್ರಭಾವ ಬಂತು ಕೇಂದ್ರ ಸರ್ಕಾರದಿಂದ ಅನುದಾನ ಕೊಡಲಿ ಅಂತ ಮಾಡ್ತಾ ಇದ್ದಾರಾ? ಹೇಳಿ ತಾವೇ. ನಾನು ಹೇಳಿದೆ ನಮ್ಮ ಮೀಡಿಯಾ ಸ್ನೇಹಿತರಿಗೆ, ಪಾದಯಾತ್ರೆ ಮಾಡೋದು ಪ್ರತಿಯೊಬ್ಬರು ಹಕ್ಕು, ಅದು ಒಪ್ಕೊಂತೀನಿ. ಆದರೆ ಇವತ್ತಿನ ಕರ್ನಾಟಕ ರಾಜ್ಯದ ನೆರೆಹೊರೆಯ ರಾಜ್ಯಗಳಲ್ಲಿ ಬಂತು ಅಂತ ಕೇರಳದಲ್ಲಿ ನೀವೇ ನೋಡಿದ್ರ ಎಷ್ಟು ಪ್ರಭಾವ ಬಂತು, ಹಳ್ಳಿ ಹಳ್ಳಿಗಳೇ ಮುಚ್ಚೋಯ್ತು. ಅದ್ರ ಬಗ್ಗೆ ಈ ವಿರೋಧ ಪಕ್ಷದವರು ಒಂದು ರೀತಿ ಮಾತಿಲ್ಲ, ಒಂದು ಒಂದು ಅವ್ರಿಗೆ ಸಾಂತ್ವನ ಹೇಳಿಲ್ಲ. ಅವ್ರಿಗೇನು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಇಳಿಬೇಕು, ಅದೇನಾ ಅದೇನಾ ಈ ವಿರೋಧ ಪಕ್ಷದವ್ರಿಗೆ? ಈಗ ಅವ್ರ ಪಕ್ಷದಲ್ಲೇ ಎಷ್ಟೆಲ್ಲ ಹಗರಣ ಆಯಿತು, ಆಮೇಲೆ ಅದೇ ಪಕ್ಷದವರು ಪಾದಯಾತ್ರೆನ ವಿರೋಧ ಮಾಡ್ತಾ ಇದ್ದಾರೆ. ಒಂದು ಉದಾಹರಣೆ, ಮೊನ್ನೆ ನಮ್ಮ ಕುಮಾರಣ್ಣವರು ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಕೇಂದ್ರ ಸಚಿವರು ಮೊನ್ನೆ ಏನು ಹೇಳಿದ್ರು ಸ್ಟೇಟ್ಮೆಂಟು, ನಾನು ಪಾದಯಾತ್ರೆ ಭಾಗವಹಿಸಲ್ಲ. ಯಾಕೆ ಭಾಗವಹಿಸಲ್ಲ? ನಮ್ಗೆ ಕೇಳಿಲ್ಲ, ಮಾಡಿಲ್ಲ, ಇವತ್ತು ಬೇಕಿಲ್ಲ, ರೈತರು ನಮ್ಮ ಭಾಗದಲ್ಲಿ ಎಲ್ಲ ರೈತರು ಇರುವವರು ನಾಟಿ ಮಾಡಬೇಕು, ಬರಲ್ಲ ಅಂತ ಹೇಳಿದ್ರು. ಅದು ನಾಳೆ ಬಂದು ಚೇಂಜ್ ಅಂದರೆ ಇವರ ಬದ್ಧತೆ ಎಷ್ಟಿದೆ ಅಂತ ಅರ್ಥ ಆಗುತ್ತೆ ಕುಮಾರಣ್ಣ ಅವ್ರಿಗೆ. ಅಂದರೆ ಕುಮಾರಣ್ಣವ್ರು ಯಾವ ರೀತಿ ಒಂದೇ ದಿನ ಚೇಂಜ್ ಆಗ್ಬಿಟ್ರು. ಇವಾಗ ಆ ಭಾಗದ ರೈತರು ನಾಟಿ ಮಾಡಲ್ವಾ? ಈಗ ಭಾಗದ ಜನ ಕೇಳ್ಬೇಕು ಅವ್ರನ್ನ. ಪಾದಯಾತ್ರೆಗೆ ಅವ್ರು ಸಪೋರ್ಟ್ ಕೊಟ್ಟು, ಯಾಕಂದ್ರೆ ಅವ್ರು ಹೇಳ್ತಿದ್ದೇನೋ ನಮ್ಮಲ್ಲಿ ನಾಟಿ ಕಾರ್ಯ ಪ್ರಾರಂಭ ಆಗಿದೆ, ರೈತರು ಭಾಗವಹಿಸಲ್ಲ ಅಂತ ಹೇಳಿದ್ರು. ಅವ್ರ ಕೋರ್ ಕಮಿಟಿ ಅಧ್ಯಕ್ಷ ಜಿ ಟಿ ದೇವೇಗೌಡರು ಏನು ಹೇಳಿದ್ರು, ದಯವಿಟ್ಟು ಮುಂದೂಡಿ ಅಂತ ಹೇಳಿದ್ರು. ಆದರೂ ಯಾವುದೋ ಒಂದು ಪಕ್ಷ ಅಥವಾ ಪ್ರತಿಷ್ಠೆಗಾಗಿ ಪ್ರತಿಷ್ಠೆಗಾಗಿ ಇವತ್ತು ಪಾದಯಾತ್ರೆ ಮಾಡ್ತಾ ಇದೆ. ಪಾದಯಾತ್ರೆ ಉದ್ದೇಶ ಹೇಳಿ ತಾವು, ಉದ್ದೇಶ ಏನು? ರೈತರಿಗೆ ಅನ್ಯಾಯ ಆಗಿದೆ, ಇವರೇನಾದರೂ ಮೇಕೆದಾಟಿಗೆ ಸಪೋರ್ಟ್ ಕೇಳಿದ್ರ ಪಾದಯಾತ್ರೆ ಮಾಡಿ, ಅದಕ್ಕೆ ಎತ್ತುಗಳ ಬಗ್ಗೆ ಪಾದಯಾತ್ರೆ ಮಾಡಿ, ಕಳಸಾ ಬಂಡೂರಿ ಪಾದಯಾತ್ರೆ ಮಾಡಿ, ಜಿ ಎಸ್ ಟಿ ಬೋರ್ಡ್ನ ಪಾದಯಾತ್ರೆ ಮಾಡಿ, ಮಾಡ್ತಾ ಮಾಡಿ ಮಾಡ್ತಾ ಮಾಡಲಿಲ್ಲ. ಇಲ್ಲಿ ಏನಂತಂದ್ರೆ ವಿರೋಧ ಪಕ್ಷದವ್ರು ಯಾವಾಗಲೂ ಅಧಿಕಾರದಲ್ಲಿ ಇರಬೇಕು. ಇವರಿಗೆ ನೊಂದ ಹಿಂದುಳಿದ ಶೋಷಿತ ವರ್ಗದ ಬಗ್ಗೆ ಧ್ವನಿ ಎತ್ತುವಂಥ ನಾಯಕ ಸಿದ್ದರಾಮಯ್ಯನ ಹುಟ್ಟಾಡಿಸ್ಬೇಕು ಅಂತ ನಾವು ಹೇಳ್ತಾ ಇದ್ದೀವಿ. ಸಿದ್ದರಾಮಯ್ಯನವ್ರ ಹಿಂದೆ ಎಲ್ಲ ಜಾತಿಯ ಎಲ್ಲ ಧರ್ಮದ ಜನಗಳಿದ್ದಾರೆ. ನೀವು ಸಿದ್ದರಾಮಯ್ಯ ಏನು ಮಾಡೋಕ್ಕಾಗಲ್ಲ. ಸಿದ್ದರಾಮಯ್ಯನವರೇ ಸತ್ವವಾಗಿ ನೀವು ಈ ಅವರ ಸರ್ಕಾರ ಅವರ ಅಸ್ತಿತ್ವ ಕೊಡ್ಸಕ್ಕೋದ್ರೆ ದಂಗೆ ಅಂತ ದಂಗೆ. ದಯವಿಟ್ಟು ರಾಜಕಾರಣನ ಇವತ್ತು ಸ್ಥಿತಿನಲ್ಲಿ ನಮ್ಮ ರಾಜ್ಯ ಸ್ಥಿತಿ ಏನಿದೆ, ರಾಷ್ಟ್ರ ಸ್ಥಿತಿ ಏನಿದೆ, ಜನ ಎರಡು ಥರ ಹಿಂದೆಲ್ಲ ಬರ ಇತ್ತು, ಅವ್ರಿಗೆ ತುಂಬ ತೊಂದರೆ ಇತ್ತು ರೈತರು, ಅವ್ರ ಬಗ್ಗೆ ಚಿಂತನೆ ಮಾಡಿ ಒಳ್ಳೆ ಸಲಹೆ ಕೊಡಿ ಸರ್ಕಾರಕ್ಕೆ. ತಾವು ನಿಮ್ಮ ಸಲಹೆ ಕೊಡಿ, ಅವರು ಮುಖ್ಯಮಂತ್ರಿ ಮಾಡಂತ ಹೇಳಿದಾರಾ? ಯಾಕೆ ಈ ವಿನಾಕಾರಣ ತಾವು ಹಗರಣಗಳೀಗ ಇಡೀ ರಾಷ್ಟ್ರದಲ್ಲಿ ಹದಿಮೂರರಲ್ಲಿ ಸಿದ್ದರಾಮಯ್ಯನವರೇ ಮೂವತ್ತು ಸಾವಿರ ಕೋಟಿನ ಇನ್ವೆಸ್ಟ್ ಮಾಡಿ ಅಲ್ಲ ಅದಕ್ಕೆ ಇಟ್ಟು S C P D S P ತಂದರು. ಅಂದರೆ ಸಿದ್ದರಾಮಯ್ಯನವರ ಆಸೆ ಯಾವತ್ತು ನೊಂದ ಜನಗಳಿಗೆ ಕಾರ್ಯಕ್ರಮ ಕೊಡಬೇಕು, ಅವ್ರನ್ನ ಆರ್ಥಿಕ ಸಬಲ ಮಾಡಬೇಕು ಅಂತ ಅವರ ಇದೆ. ಅಂಥ ವ್ಯಕ್ತಿಗಳು ಯಾಕೆ ಸುಮ್ಮನೆ ದೋಷಣೆ ಮಾಡ್ತಾ ಅಂಥ ವ್ಯಕ್ತಿಗಳು ಯಾಕೆ ನೀವು ಆ ಜ ಸಮುದಾಯದವ್ರಿಗೆ ತಪ್ಪಾಗಿ ಕೊಡ್ತೀರಿ ನೀವು? ಏನು ಗೊತ್ತೇಳಿ ಈಗ ನೀವು ಕೇಂದ್ರ ಸರ್ಕಾರದವರು ಆ ಜನಗಳಿಗೆ ಏನಾರ ನೀವು ಮಾಡಿದ್ರಾ? ಮಾಡಿದ್ರೆ ಉದಾಹರಣೆ ಇದೆಯಾ? ಹೇಳಪ್ಪ ಅದವ್ರೆ, ಹೇಳಿ ಅದವ್ರೆ. ಸುಖ ಸುಮ್ಮನೆ ದಯವಿಟ್ಟು ಎಲ್ರಿಗೂ ಸಿದ್ದರಾಮಯ್ಯನ ಟಾರ್ಗೆಟ್ ಮಾಡ್ಕೊಡ್ಬೇಡಿ. ಯಾಕಂದರೆ ಅದೊಂದು ಶಕ್ತಿ, ಆ ಶಕ್ತಿ ಹೋದರೆ ಒಳ್ಳೆ ಕಾರ್ಯಕ್ರಮ ತರಕ್ಕಾಗಲ್ಲ. ಇವಾಗಲೇ ಇಷ್ಟೊಂದು ಇವರು ಅದೇ ಸಿದ್ದರಾಮಯ್ಯನ ಮೂಳೆ ಗುಂಪು ಮಾಡಿ ಏನಾದ್ರೂ ನೊಂದೊಬ್ಬರು ಯಾರು ಹೋರಾಟ ಮಾಡ್ತಾರೆ? ಮಾಡ್ತಾರೆ ನೀವು. ನೀವು ಇಲ್ಲಿ ತನಕ ಉದ್ದೇಶನ ಬೇರೆ ಇತ್ತು ನಿಮ್ಮದು, ನಿಮ್ಮ ಪಕ್ಷದ ಉದ್ದೇಶನೇ ಬೇರೆ ಇತ್ತು. ಇವತ್ತು ಇದ್ದಕ್ಕಿದ್ದ ಎಸ್ ಸಿ ಎಸ್ ಟಿ ಬಗ್ಗೆ, ಹಿಂದುಳಿದವರ ಬಗ್ಗೆ ಪ್ರೀತಿ ಬಂದ್ಬಿಡ್ತಾ? ಅದೇಂಗೆ ಬಂದ್ಬಿಡ್ತು? ಹೆಂಗೆ ಬಂತು ನಿಮಗೆ? ದಯವಿಟ್ಟು ಚುನಾವಣೆಗೋಸ್ಕರ, ಅಧಿಕಾರಕ್ಕೋಸ್ಕರ, ಒಂದು ವರ್ಷಕ್ಕೊಂದ್ಸಲ, ಒಂದೊಂದು ಅವಧಿಗೊಂದ್ಸಲ ನೀವು ಬಣ್ಣ ಬದಲಾಯಿಸಬೇಡಿ, ಬೇಡ ನಿಮಗೆ. ನೀವು ಮಾಡೋದು ಅಷ್ಟೇ, ನಿಮ್ಮ ಕೇಂದ್ರ ಸರ್ಕಾರ ಮಾಡೋದು ಅಷ್ಟೇನೆ. ಇನ್ನು ಹಿಂದೆ ಅಂದ್ರೆ ಏನು ಮಾಡಿದ್ರಿ ನೀವು? ಸಿಕ್ಕಾಪಟ್ಟೆ ಸ್ಕ್ಯಾಮ್ಗಳು ಮಾಡಿದ್ರಲ್ಲ, P S I, bitcoin, pay C M ಎಲ್ಲ ಆಗ್ಲಿಲ್ವಾ? ಇವಾಗ ಅದನ್ನ ಇಟ್ಕೊಂಡು ಹಾಕೊಂಡ್ಬಂದ್ಮೇಲೆ ಸಿದ್ದರಾಮಯ್ಯನವ್ರ ಬಗ್ಗೆ ಭ್ರಷ್ಟಾಚಾರಿ ಅದಾ? ಅದೇನು ರಾಜಕಾರಣ? ಹೋಗಿ ನೀವೆಲ್ಲರೂ ಗೊತ್ತು ಸಿದ್ದರಾಮಯ್ಯ ಏನು ಅಂತ, ಅವ್ರ ಆಡಳಿತ ಅಂತ ಗೊತ್ತು. ಆದರೂ ಸುಖ ಸುಮ್ಮನೆ ನೀವು ರಾಜಕೀಯಕ್ಕೋಸ್ಕರ ಸಿದ್ದರಾಮಯ್ಯ ಪ್ರಚಾರ ಮಾಡ್ತಾ ಇಲ್ಲ. ನಾವು ಈ ಸಲ ಕರ್ನಾಟಕದಲ್ಲಿ ಎಲ್ಲ ಸಮುದಾಯದವರು ಅವ್ರ ಗ್ಯಾರಂಟಿಯಿಂದ ಅನುಕೂಲ ಆಗಿದೆ. ಎಷ್ಟೋ ಜನ ಅಂದರೆ ಬಡವರು ಪಡೆದಿರೋದು ಎಂಬತ್ತೈದು ತೊಂಬತ್ತು ಭಾಗ ಸಿದ್ದರಾಮಯ್ಯನವರಿಂದ ನಾವೇನು ಮಾಡೋಕ್ಕಾಗ್ತಿರಲಿಲ್ಲ. ಅವರಿಂದ ನಾವು ಇವತ್ತು ಎಷ್ಟೋ ನಾವು ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಾ ಇದ್ದೀವಿ, ನಾಲ್ಕು ಊಟ ಮಾಡ್ತಾ ಇದ್ದೀವಿ ಹೇಳ್ತಾರೆ. ಅಂಥ ಮುಖ್ಯಮಂತ್ರಿ ನೀವು ಬೇಡವಾ? ಅಂಥ ಮುಖ್ಯಮಂತ್ರಿ ನೀವು ವಿನಾಕಾರಣ ಅವ್ರ ಬಗ್ಗೆ ಕೆಟ್ಟ ಹೇಳೋದಾ? ಬೇಡಿ. ವಿರೋಧ ಪಕ್ಷದವರೇ, ಒಂದು ಪಕ್ಷಕ್ಕೆ ಅಧಿಕಾರ ಕೊಟ್ಟ ಮೇಲೆ ಬಹುಮತದಲ್ಲಿ ಐದು ವರ್ಷ ಐದು ವರ್ಷ ನೋಡಿ ಅವ್ರು ನೆರಳಾಗಿ ನೆರಳಾಗಿ ನೀವು ಕೆಲಸ ಮಾಡಿ. ಆಗಲ್ಲ ಅವ್ರು ತಪ್ಪು ಮಾಡೋ ಸಲಹೆ ಕೊಡಿ ಫಸ್ಟ್ ಒಂದ್ಸಲ, ಇಲ್ಲ ಇಂಥ ಅಭಿವೃದ್ಧಿ ಮಾಡಿ ಅಂತೇಳಿ. ಎಷ್ಟೊಂದು ಅಭಿವೃದ್ಧಿ ನಿಮ್ಮ ಕೇಂದ್ರ ಸರ್ಕಾರದಲ್ಲಿ ಇವಾಗ ನಮ್ಮ ರಾಜ್ಯದಿಂದ ಐದು ಮಂತ್ರಿ ಇದ್ರ, ಐದು ಮಂತ್ರಿಗಳು ಏನು ಕೊಡ್ತಿದ್ರಿ? ಹೇಳಿದ್ರೆ ಬಜೆಟಲ್ಲಿ ದೂರ ದೃಷ್ಟಿ, ಏನು ದೂರ ದೃಷ್ಟಿ ಹೇಳಿ ಮಾಡೋದು ಹೇಳಿಯಪ್ಪ, ಮಾಡೋದಲ್ಲಿ ನೀವು ಎಷ್ಟೊಂದು ಸರ್ಕಾರ ಈಗ ಸಿದ್ದರಾಮಯ್ಯನವರು ಬಜೆಟ್ ಹಾಕೋ ಮುಂಚೆನೆ ಕೇಂದ್ರ ಮಂತ್ರಿಗಳನ್ನ, ಪ್ರಧಾನಮಂತ್ರಿಗಳನ್ನ ಎಲ್ಲರೂ ಭೇಟಿ ಮಾಡಿ ನಮ್ಮ ರಾಜ್ಯಕ್ಕೆ ಇಷ್ಟು ಬೇಕು, ಜಿ ಎಸ್ ಟಿ ಪಾಲು ಜಾಸ್ತಿ ಕೊಡಿ, ಇಂಥ ಯೋಜನೆಗಳು ಮಂಜೂರು ಮಾಡ್ಕೊಡಿ, ಮಾಡ್ಕೊಡಿ ನೀವು ಮಾಡ್ರಿ ಅಂತದ್ನ ಅದು ಬಿಟ್ಟು ಸುಮ್ಮನೆ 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 ಹಗರಣ ಇದ್ದವರೇ ಹಗರಣ ಹಗರಣ ಹಗರಣ. ಸಿದ್ದರಾಮಯ್ಯನವರು ರಾಜ್ಯಪಾಲರನ್ನ ಸೆಷನ್ ಮುಗಿದ ತಕ್ಷಣ ಹೋಗಿ ಈ ಹಗರಣದ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ. ಮಾಹಿತಿ ಕೊಟ್ಟರು ಸಿದ್ದರಾಮಯ್ಯನವರು ಸೆಷನ್ ಹೇಳಿಲ್ವಾ ಅದನ್ನ? ಇನ್ನೇನು ಹೇಳಬೇಕಿತ್ತು? ಅದಕ್ಕಿಂತ ಇನ್ನೇನು ದಾಖಲೆ ಮಾತ್ರ ಇದೆ? ಇನ್ನೇನು ದಾಖಲೆ ಇದೆ ಹೇಳಿಪ್ಪ ನಿಮ್ಮ ಹತ್ರ? ದಯವಿಟ್ಟು ಸಿದ್ದರಾಮಯ್ಯನವರು ಬೇರೆ ವ್ಯಕ್ತಿಗಳ ಹತ್ರ ಆಡಳಿತ ಮಾಡಿದವರಲ್ಲ. ಅವರಲ್ಲಿ ಬಡವರ ಏಳಿಗೆಗೆ ಒಳ್ಳೆ ಕಾರ್ಯಕ್ರಮಗಳನ್ನ ಕೊಡಬೇಕು, ಅವ್ರ ಏಳಿಗೆ ಬಯಸಿ ಅವರು ರಾಜಕಾರಣ ಮಾಡ್ತಿದ್ದಾರೆ. ಅಂಥ ವ್ಯಕ್ತಿಗೆ ತಾವ್ಯಾರು ಇನ್ನು ಮುಂದೆ ತೊಂದರೆ ಕೊಡದೆ ವಿರೋಧ ಪಕ್ಷವಾಗಿ ಸರ್ಕಾರಕ್ಕೆ ತಲೆ ನಿಂತ್ಕೊಂಡು ಹೋಗಿ ಇಲ್ಲ ಸಲ್ಲದ ಸಣ್ಣ ಸಣ್ಣ ವಿಷಯಕ್ಕೆ ರಾಜೀನಾಮೆ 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 ಬೇಡಿ. ನಿಮ್ಮಲ್ಲಿ ಬೇಜಾರಷ್ಟಿದೆ ಆ ಭೂ ಹಗರಣ. ಇಪ್ಪತ್ತೊಂದು ಇಲಾಖೆ ನೀವು ಹಗರಣ ಮಾಡಿದ್ರೆ ನಮ್ಮ ಸರ್ಕಾರ ಯಾವಾಗ ನಿಮಗೆ ಪೆಟ್ಟು ತೋರಿಸ್ತದೆ. ಅದ್ರ ಬೈದ್ಬೇಡಿತದಂತ ಅದಕ್ಕೆ ಹೇಳ್ತೀರಿ ನೀವು ಪ್ರತಿಯೊಬ್ಬರು ಇದ್ರು ಶಾಮೀಲಾಗಿ ಅಶ್ವತ್ಥ ನಾರಾಯಣ್ ಅದು ನಮ್ಮ ವಿಜೇಂದ್ರ.